ಆದ್ಮೇಲೆ ನಾನು ರಾಜಘಟ್ಟ ರವಿ, Doddaballapura ತಾಲೂಕಿನ ತೂಬಗೆರೆ ಗ್ರಾಮದ ವೆಂಕಟರಮಣ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ನಾವೀಗ ಇದ್ದೀವಿ. ನಿಮ್ಮೆಲ್ರಿಗೂ ಬಹಳ ವಿಶೇಷವಾದ, ವಿಶಿಷ್ಟವಾದ ಪೌರಾಣಿಕ ಹಿನ್ನೆಲೆಯ ಐತಿಹಾಸಿಕ ಆಚರಣೆಯ ಸುಮಾರು ಆರುನೂರು ವರ್ಷಗಳಿಂದ ಸತತವಾಗಿ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಭೂತನೆರಿಗೆ ಅನ್ನುವಂಥ ವಿಶಿಷ್ಟವಾದ ಕಾರ್ಯಕ್ರಮ ನಮ್ಮ ಈ ಭಾಗದಲ್ಲಿ, ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಮೈಸೂರು ಭಾಗದಲ್ಲಿ ನಡೀದೇ ಇರತಕ್ಕಂಥ ಭೂತನೆರಿಗೆ ಅನ್ನುವಂಥ ಕಾರ್ಯಕ್ರಮವನ್ನ ನಿಮಗೆ ತೋರ್ಸಕ್ ಬಂದಿದ್ದೀವಿ. ಅದು ವಿಶೇಷ ಅಂದ್ರೆ ಈ ದೇವಾಲಯದ ವೈಶಿಷ್ಟ್ಯ ಅಂದ್ರೆ ತಿರುಪತಿಯಿಂದ ಕದ್ದು ತಂದಂತ ರಕ್ತ ಚಂದನದ ಅದ್ಭುತವಾದ ದೇವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀವಿ, ಬನ್ನಿ ನೋಡ್ಕೊಂಬರೋಣ.
ಯಾವ ಒಂದು ದೇವಸ್ಥಾನ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಈ ಕಂಬದಲ್ಲಿರ್ತಕ್ಕಂಥ ನರಸಿಂಹ ದೇವರ ಒಂದು ಶಾಂತ ಮಾಡೋದಕ್ಕೋಸ್ಕರ ಶ್ರೀನಿವಾಸರು ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರಿಗೆ ಆ ಕಾಲದಲ್ಲಿ ಇಲ್ಲಿ ಎಲ್ಲ ಕೋಮಿನವರು, ಎಲ್ಲ ಜಾತಿ, ವಿವಿಧ ಜಾತಿಯವರು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಎಲ್ಲ ಜಾತಿಯವರು ಕೂಡ ಇಲ್ಲಿಂದ ಕುದುರೆ ಮೇಲೆ ಹೋಗಿ ತಿರುಪತಿಯಲ್ಲಿ ಕೇಳಿದ್ರಂತೆ ಸ್ವಾಮಿಯನ್ನ, ನೋಡಪ್ಪ ಈ ರೀತಿಯಾಗಿ ನರಸಿಂಹರ ಅನುಜ್ಞೆ ಆಗಿದೆ ನಮಗೆ. ಈ ಯಾವ ಒಂದು ನೋಡಿ, ನೀವು ಹಿಂದೆಗಡೆ ನೋಡ್ಬೋದು, ಚಿಕ್ಕದಾಗಿರ್ತಕ್ಕಂಥ ಶ್ರೀನಿವಾಸರು ಕೆಂಪು ಚಂದನದಲ್ಲಿ ಮಾಡಿಟ್ಟಿದ್ದಾರೆ. ಅದನ್ನ ಕೇಳಿದಾಗ ಕೊಡೋಲ್ಲ ಅಂತ ಹೇಳಿದಾಗ ಅದನ್ನ ಕದ್ದು ತಂದು ಈ ನರಸಿಂಹರ ಮುಂದೆ ಪ್ರತಿಷ್ಠೆ ಮಾಡಿದ್ದಾರೆ.
ತಿರುಪತಿಯಿಂದ ಬಂದಂತದ್ದು, ತಿರುಪತಿಯಿಂದ ಒಂದು ವಿಗ್ರಹವನ್ನ ಅಲ್ಲ ಅದು ಕದ್ದು ತಂದು ಇಲ್ಲಿ ಇಟ್ಟಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಇದೆ. ಆ ವಿಗ್ರಹ ಯಾವುದು, ಮತ್ತೆ ಇಲ್ಲಿನ ಒಕ್ಕಲು ಈ ದೇವರಿಗೆ ನಡ್ಕೊಳ್ಳುವಂತವ್ರು ತಿರುಪತಿಗೆ ಸ್ವಂತ ಹಣ ಖರ್ಚು ಮಾಡ್ಕೊಂಡು ಹೋಗಲ್ಲ, ಅಂದ್ರೆ ಸ್ವಲ್ಪನಾದ್ರೂ ದುಡ್ಡನ್ನ ಇಲ್ಲಿ ತಗೊಳ್ಳೇಬೇಕು ಅನ್ನೋಂತ ಮಾಹಿತಿ ಇದೆ.
ಈ ಸ್ವಾಮಿಗೆ ಎಷ್ಟು ಶಕ್ತಿ ಅಂದ್ರೆ, ನಾವು ಹಿಂದೆ ನೋಡ್ಬೋದು ಒಂದು ಕಂಬ ಕಾಣಿಸ್ತಾ ಇದೆ. ನೀವು ಬಂದೆ ಮುಂದೆ ಮುಂದೆ ಬಂದ್ರೆ ಕಾಣಿಸುತ್ತೆ. ಆ ಹಿಂದೆಗಡೆ ಒಂದು ಕಂಬ, ಕಂಭೋದ್ಭವ ನರಸಿಂಹ ಅಂತ ದಕ್ಷಿಣಾಭಿಮುಖ ಮುಖವಾಗಿ ಆಂಜನೇಯರು, ಸ್ವಾಮಿಯವರ ಹಿಂದೆಗಡೆ ಶ್ರೀಚಕ್ರ, ಪಶ್ಚಿಮಾಭಿಮುಖವಾಗಿ ಅದೇ ಕಂಬದಲ್ಲಿ ಶ್ರೀಚಕ್ರ, ಉತ್ತರಾಭಿಮುಖವಾಗಿ ಗರುಡದೇವರು. ಅಂದ್ರೆ ವೈನತೇಯರು ಇರ್ತಕ್ಕಂಥದ್ದು ಇಲ್ಲಿನ ಒಂದು ವೈಶಿಷ್ಟ್ಯತೆ. ಆ ಸ್ವಾಮಿ ಆದ್ರೂ ಅತ್ಯಂತ ಕ್ರೋಧದಿಂದ ಇರ್ತಾರೆ. ಅತ್ಯಂತ ಕೋಪದಿಂದ ಇದ್ದಾಗ ಇಲ್ಲಿ ಯಾರಾದ್ರೂ ಬಂದ್ರೆ ಅವರಿಗೆ ಸರಿಯಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಅದೇ ರೀತಿಯಾಗಿ ಹಿಂದೆ ಹೇಳ್ತಾ ಹೇಳೋದ್ರ ಪ್ರಕಾರ ಅವರು ರಕ್ತ ರಕ್ತ ವಾಂತಿ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ರಂತೆ. ಅಂತಹ ಸಂದರ್ಭದಲ್ಲಿ ಸ್ವಾಮಿ, ನಾನು ಇಂತಹ ಸ್ಥಾನದಲ್ಲಿದ್ದೇನೆ, ಕಲೋ ವೆಂಕಟ ನಾಯಕ, ನಾನು ಕೃತಯುಗದಲ್ಲಿ ನರಸಿಂಹರಾಗಿ ಆವಿರ್ಭವಿಸಿದ್ರು ಕೂಡ ಶ್ರೀನಿವಾಸರ ಮನೆ ದೇವರು ಯಾರಪ್ಪ ಅಂದ್ರೆ ನರಸಿಂಹ ದೇವರು.
ನಾವು ಇವತ್ತಿಗೂ ತಿರುಪತಿಯಲ್ಲಿ ಹೋಗಿ ನೋಡಿದ್ರೆ ಸ್ವಾಮಿ ಆಗ್ನೇಯದಲ್ಲಿ ನರಸಿಂಹರು ಯೋಗ ಮುದ್ರೆಯಲ್ಲಿ ಯೋಗ ನರಸಿಂಹ ಸ್ವಾಮಿಯಾಗಿ ಕೂತ್ಕೊಂಡಿರ್ತಾರೆ. ಇಲ್ಲಿ ಸ್ವಾಮಿ ಯೋಗ ಭೋಗ ಎರಡು ಇಲ್ಲರ ರೌದ್ರ ರೂಪದಲ್ಲಿ ಉಗ್ರ ನರಸಿಂಹ ಸ್ವಾಮಿಯಾಗಿ ಇಲ್ಲಿ ಕಂಭೋದ್ಭವವಾಗಿ ನಿಲ್ಲಿಸುತ್ತಾರೆ. ಆ ಸ್ವಾಮಿ ಶಾಂತ ಮಾಡೋದಕ್ಕೋಸ್ಕರ ಆಗಿನ ಕಾಲದಲ್ಲಿ ಇಲ್ಲಿದ್ದಂತಹ ಎಲ್ಲ ಜಾತಿಯವರು ಹೋದ್ರಂತೆ, ಒಬ್ರು ಜಾಗಟೆ ತಗೊಂಬಂದ್ರಂತೆ. ತಿರುಪತಿನಲ್ಲಿ ಹೋಗ್ಬಿಟ್ಟು ಒಬ್ರು ವಿಗ್ರಹ ತಗೊಂಡ್ರಂತೆ, ಒಬ್ರು ತಾಳಿ ತಗೊಂಡ್ರಂತೆ. ಈ ರೀತಿಯಾಗಿ ಯಾರ್ಯಾರು ಏನೇನ್ ತಗೊಂಡ್ಬಂದಿರ್ತಾರೋ ಎಲ್ಲ ಜಾತಿಗಳವರು ಕೂಡ ಅದನ್ನೆಲ್ಲ ತೆಗೆದುಕೊಂಡು ಬಂದು ಇಲ್ಲಿ ಬಂದು ಆ ಒಂದು ಪದ್ಧತಿ ಪ್ರಕಾರ ನರಸಿಂಹಸ್ವಾಮಿಗೆ ಮುಂಭಾಗದಲ್ಲಿ ಈ ರೀತಿಯಾಗಿ ಪ್ರತಿಷ್ಠೆ ಮಾಡಿದ್ದಾರೆ. ತುಂಬಾ ಚಿಕ್ಕದಾಗಿದೆ, ಅತ್ಯಂತ ಮುದ್ದಾಗಿರ್ತಕ್ಕಂಥ ಮೂರ್ತಿ. ಸ್ವಾಮಿಯ ಕತ್ತಿಗೆ ಕುತ್ತಿಗೆಯಿಂದ ಹೊಟ್ಟೆ ಭಾಗವರೆಗೂ ಸ್ವಾಮಿಯ ಒಂದು ದೇಹ ಯಾವ ರೀತಿಯಾಗಿದೆ ಅಂದ್ರೆ ಗೋಮುಖವಾಗಿದೆ. ನಾವಿವತ್ತು ಕೂಡ ನೋಡ್ಬೋದು, ಹಸುವಿನ ಮುಖ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ಭಗವಂತನನ್ನ ಅತಿ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಅದನ್ನ ತೆಗೆದುಕೊಂಡು ಬಂದು ಕಳ್ಳತನ ಮಾಡ್ಕೊಂಡ್ ಬಂದು ಇಲ್ಲಿ ಪ್ರತಿಷ್ಠೆ ಮಾಡೋದಕ್ಕೋಸ್ಕರ ನಮ್ಮೂರಿನಿಂದ ಯಾರಾದ್ರೂ ತಿರುಪತಿಗೆ ಹೋಗ್ಬೇಕು ಅಂದ್ರೆ ಕಳ್ಳೊಕ್ಕಲು ಕಳ್ಳೊಕ್ಕಲು ಅಂತ, ನಾವೆಲ್ಲ ತಿರುಪತಿ ಕಳ್ಳರು ಅಂತ. ಯಾರಾದ್ರೂ ಹೋಗ್ಬೇಕಾದ್ರೆ ಯಾರ್ದಾದ್ರೂ ಒಂದು ಬ್ಯಾಗ್ ಎತ್ಕೊಂಡು ಹೋಗೋದು, ಇಲ್ಲಾಂದ್ರೆ ಯಾರ ಜೊತೆನೆಲ್ಲ ಹೋಗೋದು, ಈ ರೀತಿಯಾಗಿ ತಿರುಪತಿಗೆ ಹೋಗ್ಬೇಕು. ಎಷ್ಟೋ ಜನ ಅರ್ಧ ದಾರಿಗೆ ಹೋಗಿ ವಾಪಸ್ ಬಂದಿದ್ದಾರೆ. ಸ್ವಾಮಿಯ ದರ್ಶನವಾಗಿರೋ ಬಂದಿರತಕ್ಕಂತ ಎಷ್ಟೋ ನಿದರ್ಶನಗಳನ್ನ ನಮ್ಮ ನಾರಾಯಣ ಕೌಂಡಿಯನವರು ಸದಾಕಾಲ ಇಲ್ಲೇ ಇದ್ದು ಹೇಳ್ತಾ ಇರ್ತಾರೆ. ಮತ್ತೆ ಅವ್ರು ಇಲ್ಲಿ ಬಂದು ಸ್ವಾಮಿಯ ಒಂದು ಅನುಜ್ಞೆಯನ್ನ ಪಡೆದು ಅಪ್ಪ ನಾವು ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ರೆ ತಿರುಪತಿ ಯಾತ್ರೆ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಯಶಸ್ಸನ್ನು ಪಡೆಯುತ್ತೆ. ಇಲ್ಲಿನ ಹೊಕ್ಕಲವರೆಲ್ಲ ಕೂಡ ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ ಕೂಡ ಅವರು ಯಾವ ಒಂದು ಕೇಶಮುಂಡನ ಆಗಿರ್ಬೋದು, ಅಕ್ಷರಾಭ್ಯಾಸ ಆಗಿರ್ಬೋದು, ಅನ್ನಪ್ರಾಶನ ಆಗಿರ್ಬೋದು, ನಾಮಕರಣಗಳಾಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನ ಕೂಡ ಇಲ್ಲೇ ಬಂದು ಸ್ವಾಮಿಯವರ ಚರಣಾರವಿಂದಗಳಲ್ಲಿ, ಸ್ವಾಮಿಯವರ ಸನ್ನಿಧಾನದಲ್ಲಿ, ಸ್ವಾಮಿಯವರ ಅಡಿದಾರಗಳಲ್ಲಿ ನೆರವೇರಿಸ್ತಾರೆ. ಈ ರೀತಿಯಾಗಿ ಈ ಒಂದು ಎಲ್ಲ ಗ್ರಾಮಸ್ಥರು ಇಲ್ಲಿ ವಾಸ ಮಾಡ್ತಕ್ಕಂಥ ತುಂಬಾ ಜನ ಸ್ವಾಮಿಯವರಿಗೆ ನಡ್ಕೊಂಡ್ತಕ್ಕಂಥ ತುಂಬಾ ತುಂಬಾ ಜನ ಇದ್ದಾರೆ. ಇಲ್ಲಿಂದ ದೂರದ ಊರುಗಳಿಂದ ಕೂಡ ಸ್ವಾಮಿಯವರಿಗೆ ಭಕ್ತರು ಅನೇಕ ಜನ ಇದ್ದಾರೆ. ಅವ್ರು ಯಾರೇ ಯಾವಾಗಲಾದ್ರೂ ತಿರುಪತಿಗೆ ಹೋಗ್ಬೇಕಾದ್ರೆ ಮೊದಲು ಬಂದು ಇಲ್ಲಿ ಸ್ವಾಮಿಯವರಿಗೆ ಒಂದು ತುಪ್ಪು ಕಾಣಿಕೆಯನ್ನು ಹಾಕಿ ಸ್ವಾಮಿಯವರ ದರ್ಶನವನ್ನು ಮಾಡಿಕೊಂಡು ಸ್ವಾಮಿಯನ್ನ ಅನುಜ್ಞೆಯನ್ನ ಪಡ್ಕೊಂಡು ಕಲೋ ವೇಂಕಟನಾಯಕ ವೇಮಿತಿ ಪ್ರಾಹುಹು ಕಟಮಿತಿ ದಾಹ ಮುಚ್ಚತೆ ಅಂತ. ವೇಮ್ ಅಂದ್ರೆ ಸಕಲ ಪಾಪಗಳನ್ನ, ಕಟ ಅಂದ್ರೆ ಪರಿಹಾರ ಮಾಡ್ತಕ್ಕಂಥ ಶ್ರೀನಿವಾಸ ದೇವರು ಇಲ್ಲಿ ವಿಶೇಷವಾಗಿ ಸ್ವಾಮಿ ಚಿಕ್ಕದಾಗಿರ್ತಕ್ಕಂಥ ಮೂರ್ತಿಯಲ್ಲಿದೆ. ಇದೇ ರೀತಿಯಾಗಿ ತೊಂಬತ್ತೈದನೇ ಇಸ್ವಿನಲ್ಲಿ ಈ ಊರಿನವರೇ ಆಗಿರ್ತಕ್ಕಂಥ ಕೀರ್ತಿಶೇಷರು, ಅತ್ಯಂತ ಭಗವತ್ ಭಕ್ತರಾಗಿರ್ತಕ್ಕಂಥ ಪಿಳ್ಳಣ್ಣವರು ಅಂತ, ಅವರ ಹೆಸರು ಲಕ್ಷ್ಮೀ ನರಸಿಂಹಯ್ಯ ಅಂತ, ಅವರು ಅವರ ಮಕ್ಕಳು ಅತ್ಯಂತ ಶ್ರದ್ಧೆಯಿಂದ ತಿರುಪತಿಗೆ ಹೋಗಿ ಒಂದು ಕದ್ದು ತಂದದ್ದು ಮುಂದೆಗಡೆ ಅಲಂಕಾರಕ್ಕೆ ಅಭಿಷೇಕಕ್ಕೆಲ್ಲ ಬೇಕು ಅಂತ ಹೇಳಿದಾಗ ಆ ಕಾಲದಲ್ಲಿ ಚೆನ್ನಾಗಿ ಇರ್ತಕ್ಕಂಥ ಒಂದು ವಿಗ್ರಹವನ್ನ ಪದ್ಮಾವತಿ ಮತ್ತೆ ಶ್ರೀನಿವಾಸನ ನೋಡಿ ಇಲ್ಲಿ ಮುಂದೆ ಕಡೆ ಕಾಣಿಸ್ತಾ ಇದೆ, ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಅಂತ. ಅದನ್ನ ತೆಗೆದುಕೊಂಡು ಬಂದು ನಮ್ಮ ಗುರುಗಳಾಗಿರ್ತಕ್ಕಂಥ ಕೀರ್ತಿಶೇಷರಾಗಿರ್ತಕ್ಕಂಥ ವೇ ಉಭಯ ವೇದಾಂತಿಗಳಾಗಿರ್ತಕ್ಕಂಥ ದೇವರಾಜ್ ಭಟ್ರ ಒಂದು ಸಾನ್ನಿಧ್ಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ಪ್ರತಿಷ್ಠಾ ಕಾರ್ಯಕ್ರಮ ನಡೆದಿದೆ. ಈ ದಿನಕ್ಕೂ ಕೂಡ ನಾವು ಸ್ವಾಮಿಯ ಒಂದು ವಾಯುವ್ಯ ದಿಗ್ಭಾಗದಲ್ಲಿ ನಾವು ಆಂಜನೇಯನನ್ನು ನೋಡ್ತೇವೆ. ಅತ್ಯಂತ ಒಂದೇ ಕಲ್ಲಿನಿಂದ ಕೆತ್ತಿರ್ತಕ್ಕಂಥ ಆಂಜನೇಯ ಪೂರ್ವಾಭಿಮುಖವಾಗಿ ಇದ್ದು ದಕ್ಷಿಣಕ್ಕೆ ದೇಹವನ್ನು ಇಟ್ಕೊಂಡಿದ್ದಾರೆ. ಸ್ವಾಮಿಗೆ ವಾಯುವ್ಯದಲ್ಲಿ ಅಂಗರಕ್ಷಕರಾಗಿ ಇಂದಿಗೂ ಕೂಡ ಕಾ ಕಾಪಾಡ್ತಾ ಇದ್ದಾರೆ. ಸ್ವಾಮಿ ಎದುರುಗಡೆ ಗರುಡ ವಾಹನ ಅಂದ್ರೆ ಮೈನತೇರು ನೆಲೆಸಿದ್ದಾರೆ. ಈ ರೀತಿಯಾಗಿ ಸ್ವಾಮಿಯ ಒಂದು ಆತನ ಹೆಸರೇ ಲೀಲಾಮಾನುಷ ವಿಗ್ರಹ ಅಂತ. ಆತನ ಲೀಲೆಗಳನ್ನು ಹೇಳ್ತಕ್ಕಂಥದ್ದು ತುಂಬಾ ಕಷ್ಟ. ಇಂದಿಗೂ ಕೂಡ ನಾವು ಎಷ್ಟೋ ಸರ್ತಿ ಭಗವಂತನಿಗೆ ಅಭಿಷೇಕವನ್ನ ಅದನ್ನ ಮಾಡ್ತಾ ಇದ್ರೆ ಸ್ವಾಮಿಯವರ ಮುಖಾರವಿಂದಗಳಿಂದ ನಾವು ಬೆವರನ್ನು ನೋಡ್ತೀವಿ. ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕೃಷ್ಣಶಿಲೆಯಿಂದ ಕೆತ್ತಲ್ಪಟ್ಟಿರ್ತಕ್ಕಂಥ ಈ ಸ್ವಾಮಿಯವರು ತೊಂಬತ್ತೈದನೇ ಇಸ್ವಿನಲ್ಲಿ ಬಂದು ಇಲ್ಲಿ ಅನು ನೆಲೆಸಿದ್ದಾರೆ. ಈ ಸ್ವಾಮಿಯವರಿಗೆ ಪ್ರತಿ ಶನಿವಾರ ವಿಶೇಷವಾಗಿರ್ತಕ್ಕಂಥ ಪೂಜೆ, ಅದೇ ರೀತಿ ವಾರಕ್ಕೊಮ್ಮೆ ಸ್ವಾಮಿಯವರಿಗೆ ಅಭಿಷೇಕಾದಿಗಳು, ವಿಶೇಷವಾಗಿ ಶ್ರಾವಣ ಶರದ ಶನಿವಾರದ ನಾಲ್ಕು ಶನಿವಾರಗಳು ಅತ್ಯಂತ ವಿಜೃಂಭಣೆಯಾಗಿ ಸ್ವಾಮಿಯವರಿಗೆ ಅದೆಷ್ಟೋ ಉಸ್ತುವಾರಿಗಳು ನಡೀತಾ ಇರುತ್ತೆ, ಪಲ್ಲಕ್ಕಿ ಉತ್ಸವಗಳು ನಡೀತಾ ಇರುತ್ತೆ. ಅದೇ ರೀತಿಯಾಗಿ ಭಗವತ್ ಭಕ್ತರು ಬಂದು ಇಲ್ಲಿ ಕಲ್ಯಾಣೋತ್ಸವಾದಿಗಳನ್ನ ನಡೆಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಅನ್ನದಾನವನ್ನ ಮಾಡ್ತಾ ಇರ್ತಾರೆ. ಅತಿ ವಿಶೇಷವಾಗಿ ಸ್ವಾಮಿಯವರಿಗೆ ಹತ್ತು ದಿನಗಳ ಕಾಲ ಯಾವ ಒಂದು ಆಶ್ವೀಜ ಮಾಸದಲ್ಲಿ ವಿಶೇಷವಾಗಿ ನವರಾತ್ರಿಗಳಲ್ಲಿ ಸ್ವಾಮಿಯವರ ವಿಶೇಷ ಪೂಜೆ ನಡೆಯುತ್ತೆ. ಕೊನೆಯ ದಿವಸ ಸ್ವಾಮಿಯವರನ್ನ ಬನ್ನಿ ಮಂಟಪಕ್ಕೆ ಕರ್ಕೊಂಡೋಗಿ ಅಲ್ಲಿ ಸೀಮೋಲ್ಲಂಘನ ಎಲ್ಲ ಮಾಡ್ತಕ್ಕಂಥ ಕಾರ್ಯಕ್ರಮ ಇರುತ್ತೆ. ಅದೇ ರೀತಿಯಾಗಿ ಸ್ವಾಮಿಯವರ ವೈಕುಂಠ ಏಕಾದಶಿ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತೆ. ಅಂದ್ರೆ ರಾತ್ರಿ ನಮ್ಮ ಆನಂದ್ ಅವರ ಕುಟುಂಬದವರಿಂದ ವಿಶೇಷವಾಗಿ ಸ್ವಾಮಿಯವರ ಕಲ್ಯಾಣೋತ್ಸವ ನಡೆಯುತ್ತೆ. ಅದೇ ರೀತಿಯಾಗಿ ಫಾಲ್ಗುಣ ಮಾಸದಲ್ಲಿ ಏಕಾದಶಿಯಿಂದ ಪ್ರಾರಂಭಗೊಂಡು ಹದಿನೈದು ದಿನಗಳ ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಸ್ವಾಮಿಯವರ ಅಂಗರಂಗ ವೈಭೋಗವಾಗಿರ್ತಕ್ಕಂಥ ಬ್ರಹ್ಮರಥೋತ್ಸವ ನಡೆಯುತ್ತೆ. ಎಲ್ಲ ಭಗವತ್ ಭಕ್ತರು ಈ ಸನ್ನಿಧಾನಕ್ಕೆ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಕೇಳಿದ್ರಲ್ಲ ಸ್ನೇಹಿತರೆ, ಈ ಒಂದು ತಿರುಪತಿಯಿಂದ ಕದ್ದು ತಂದಂತ ರಕ್ತಚಂದನದಿಂದ ನಿರ್ಮಾಣ ಮಾಡಿರ್ತಕ್ಕಂತ ಸ್ವಾಮಿಯನ್ನ ನಿಮ್ಗೆಲ್ಲ ನಾವು ನೋಡ್ಸಿದ್ದೀವಿ. ದೊಡ್ಡಬಳ್ಳಾಪುರ ತಾಲೂಕಿನಾದ್ಯಂತ ವ್ಯಾಸರಾಯರು ಸ್ಥಾಪಿಸಿದಂತ ಹಲವಾರು ಆಂಜನೇಯ ವಿಗ್ರಹಗಳನ್ನ ನೀವು ನೋಡ್ಬೋದು. ಅದರಲ್ಲಿ ಈ ವೆಂಕಟರಮಣ ಸ್ವಾಮಿಯ ದೇವಾಲಯದ ಹಿಂಭಾಗದಲ್ಲಿರ್ತಕ್ಕಂಥ ಆಂಜನೇಯನ್ನ, ಪೂರ್ವಾಭಿಮುಖವಾಗಿ ನಿಂತಿರ್ತಕ್ಕಂಥ ಆಂಜನೇಯನ್ನ ನೀವು ಇಲ್ಲಿ ಕಾಣಬಹುದು.